ನಮಸ್ತೆ ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಅನೇಕ ಬಡ ರೈತರಿಗೆ ಹಾಗೆ ಸಣ್ಣ ವ್ಯಾಪಾರಿಗಳಿಗೆ ಸಹಾಯವಾಗುವಂತಹ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ, ಹಾಗೆ ಇನ್ನೂ ಕೂಡ ತರ್ತಾ ಇದೆ. ಆ ರೀತಿಯಾದಂತಹ ಯೋಜನೆಗಳಲ್ಲಿ ಈ ಒಂದು ಯೋಜನೆ ಕೂಡ ಒಂದಾಗಿದೆ. ಈ ಒಂದು ಯೋಜನೆಯಲ್ಲಿ ಏನು ಅನುಕೂಲ ಸಿಗುತ್ತೆ ಅಂತ ಹೇಳಿದರೆ, ದನ, ಕುರಿ, ಕೋಳಿ ಹಾಗೆ ಹಂದಿ ಸಾಕಾಣಿಕೆಗೆ ಶೆಡ್ ನಿರ್ಮಾಣ ಮಾಡೋದಕ್ಕೆ ನಿಮಗೆ ಸಹಾಯಧನ ಅಂದರೆ ಹಣವನ್ನು ಇಲ್ಲಿ ಸರ್ಕಾರ ಕೊಡ್ತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಅರ್ಜಿಯನ್ನು ಓಪನ್ ಮಾಡಿದೆ. ಸೊ ಆ ಒಂದು ಯೋಜನೆಯ ಒಂದು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಮತ್ತು ಈ ಒಂದು ಯೋಜನೆ ಅಡಿಯಲ್ಲಿ ಎಲ್ಲರೂ ಕೂಡ ಅರ್ಜಿಯನ್ನು ಹಾಕ್ಬೋದು ಮತ್ತು ಎಲ್ಲ ವರ್ಗದವರು ಕೂಡ ಅರ್ಜಿಯನ್ನು ಹಾಕ್ಬೋದಾಗಿದೆ. ಓಕೆ, ನೋಡೋಣ ಇಲ್ಲಿ. ಹೌದು, ಈ ಒಂದು ಯೋಜನೆಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸುವುದು ಮತ್ತು ಯಾವೆಲ್ಲ ದಾಖಲೆಗಳು ಬೇಕು, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹಾಗೂ ಎಷ್ಟು ಧನ ಸಹಾಯ ದೊರೆಯಲಿದೆ ಎಂಬುದರ ಸಂಪೂರ್ಣ ಡೀಟೇಲ್ ನಾನಿವಾಗ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಓಕೆ, ಈ ಒಂದು ಯೋಜನೆ ಬಂದ್ಬಿಟ್ಟು ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿಯ ಯೋಜನೆ ಮುಖಾಂತರ ವೈಯಕ್ತಿಕ ಕಾರ್ಯಗಳಿಗೆ, ಅಂದರೆ ಇಲ್ಲಿ ಉದ್ಯೋಗ ಖಾತರಿ ಯೋಜನೆ ಅಂತ ಹೇಳಿದರೆ ನೀವು ತಿಳ್ಕೋಬೇಕು. ಅಂದರೆ ನಿಮ್ಮದೇ ಆದಂತಹ ಒಂದು ಕೆಲಸವನ್ನು ನೀವು ಮಾಡೋದಕ್ಕೆ ಯೋಚನೆ ಮಾಡಿರ್ತೀರ, ಅದಕ್ಕೆ ನಿಮಗೆ ಹಣದ ಸಹಾಯ ಇರೋದಿಲ್ಲ. ಅಂದರೆ ವೈಯಕ್ತಿಕ ಕೆಲಸ ಅಂದರೆ ನಿಮ್ಮದೇ ಆದಂತಹ ಒಂದು ಸ್ವಂತ ಉದ್ಯೋಗ. ಆ ಥರ ವೈಯಕ್ತಿಕ ಕಾರ್ಯಗಳಿಗೆ 5 ಲಕ್ಷದವರೆಗೆ ರಾಜ್ಯ ಸರ್ಕಾರದಿಂದ ಸಹಾಯಧನ ದೊರೆಯಲಿದೆ. ಸೊ ಆ ಥರ ಒಂದು ಕೆಲಸಕ್ಕೆ ನಿಮಗೆ 5 ಲಕ್ಷದವರೆಗೆ ಹಣ ಸಹಾಯಧನವಾಗಿ ಇಲ್ಲಿ ಸಿಗುತ್ತೆ. ನೀವು ಕೂಡ ಬೇಗನೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡೆದುಕೊಳ್ಳಿ. ಓಕೆ, ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ನೋಡೋಣ. ಈ ಒಂದು ಯೋಜನೆ ಅಡಿಯಲ್ಲಿ ಕುರಿ, ದನ, ಕೋಳಿ, ಹಂದಿ, ಮೇಕೆ ಸಾಕಾಣಿಕೆ ಮಾಡಲು 57,000ದಿಂದ 87,000ದವರೆಗೆ ಈ ಒಂದು ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಶೆಡ್ ನಿರ್ಮಾಣ ಮಾಡೋದಕ್ಕೆ, ನೀವೇನು ಆ ಒಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ, ಅದಕ್ಕೆ ಒಂದು ಸಾಕಾಣಿಕೆ ಮಾಡೋದಕ್ಕೆ ಒಂದು ಕೊಠಡಿ ಬೇಕೇ ಬೇಕು. ಅದಕ್ಕೆಲ್ಲ ಸಾಕಷ್ಟು ಹಣದ ಖರ್ಚು ಆಗತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ನಿಮಗೆ ಸರ್ಕಾರ ಒಂದು ಪುಟ್ಟದಾಗಿ ಒಂದು ಸಹಾಯವನ್ನು ಮಾಡ್ತಿದೆ. ಅಂದರೆ ಆ ಒಂದು ಶೆಡ್ ನಿರ್ಮಾಣ ಮಾಡೋದಕ್ಕೆ ಸಹಾಯಧನ ಪಡೆಯಬಹುದಾಗಿದೆ. ನೀವು ಆಸಕ್ತಿ ಇರುವಂಥವರು, ಆಸಕ್ತರು ಅರ್ಜಿ ಸಲ್ಲಿಸಿ ಸರ್ಕಾರದಿಂದ ಈ ಸಹಾಯಧನ ಪಡೆಯಿರಿ. ಓಕೆನಾ? ಇವಾಗ ಅರ್ಜಿ ಹಾಕೋದಕ್ಕೆ ಯಾವೆಲ್ಲ ದಾಖಲೆಗಳು ಬೇಕು ಅಂತ, ಸೊ ಇದೇ ಕೂಡ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು, ಒಂದು ಕಡೆ ನೋಟ್ ಮಾಡ್ಕೊಂಡ್ಬಿಡಿ. ಅದಕ್ಕಿಂತ ಮುಂಚೆ ಎಷ್ಟು ನಿಮಗೆ ಸಹಾಯಧನ ಸಿಗುತ್ತೆ ಅಂತ ಫಸ್ಟ್ ಹೇಳ್ತೀನಿ ನಾನು. ದನದ ಶೆಡ್ ನಿರ್ಮಾಣಕ್ಕೆ ನಿಮಗೆ, ದನ ಸಾಕಾಣಿಕೆಗೆ ಶೆಡ್ ನಿರ್ಮಾಣ ಮಾಡೋದಕ್ಕೆ 57,000ದವರೆಗೆ ಧನ ಸಹಾಯ ನಿಮಗೆ ಸಿಗಲಿದೆ, ಹಣದ ಸಹಾಯ ಆಯಿತಾ. ಆಮೇಲೆ ಹಂದಿ ಶೆಡ್ ನಿರ್ಮಾಣಕ್ಕೆ 87,000ವರೆಗೆ, ಕೋಳಿ ಶೆಡ್ ನಿರ್ಮಾಣಕ್ಕೆ 60,000ದವರೆಗೆ, ಕುರಿ ಶೆಡ್ ನಿರ್ಮಾಣಕ್ಕೆ 70,000ದವರೆಗೆ ನಿಮಗೆ ಧನ ಸಹಾಯ ಸಿಗುತ್ತೆ. ಅಂದರೆ ಇಲ್ಲಿ ಒಂದೊಂದು ಸಾಕಾಣಿಕೆಗೆ ಒಂದೊಂದು ರೀತಿಯಾದ ಹಣವನ್ನು ಆ ಒಂದು ಏನು ನೀವು ಒಂದು ಬಿಸ್ನೆಸ್ಸಿಗೆ ಎಷ್ಟು ಖರ್ಚಾಗತ್ತೆ ಅನ್ನೋದ್ರ ಮೇಲೆ ಇಲ್ಲಿ ಸರ್ಕಾರ ನಿಗದಿ ಮಾಡಿಕೊಂಡು ಅಷ್ಟು ಹಣವನ್ನು ನಿಮಗೆ ಉಚಿತವಾಗಿ ಕೊಡುತ್ತೆ. ಸೊ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲೆಗಳು ವೆರಿ ಇಂಪಾರ್ಟೆಂಟ್ ನಿಮಗೆ. ಫಸ್ಟ್ನೇ ಪಾಯಿಂಟ್ ಬಂದುಬಿಟ್ಟು ನಿಮಗೆ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್, ಅಭ್ಯರ್ಥಿಯ ಜಾಬ್ ಕಾರ್ಡ್ ಇರಬೇಕು. ನಿಮ್ಗೆ ಗೊತ್ತಿದೆ. ಸೊ ಈ ಜಾಬ್ ಕಾರ್ಡ್ ಅಂತ ಇದೆ. ಸಪೋಸ್ ಏನಾದ್ರು ಗೊತ್ತಿಲ್ಲ ಅಂತ ಹೇಳಿದರೆ ನಾನು ಜಾಬ್ ಕಾರ್ಡ್ದು ಇನ್ನೊಂದು ವಿಡಿಯೋ ಮಾಡ್ತೀನಿ, ಅದರಲ್ಲಿ ನೀವು ನೋಡ್ಕೊಳ್ಳಿ. ಇರೋ ಅಂಥವರು ಅರ್ಜಿಯನ್ನು ಇವತ್ತೇ ಹಾಕಿ. ಈ ಜಾಬ್ ಕಾರ್ಡ್ ಏನಾದ್ರು ಇಲ್ಲ ಅಂತ ಹೇಳಿದರೆ ಮಾಡಿಸಿ ಇಟ್ಕೊಳ್ಳಿ. ಯಾಕಂದರೆ ಸರ್ಕಾರ ಈ ಥರ ಉದ್ಯೋಗ ಖಾತರಿ ಯೋಜನೆಗಳನ್ನ ಅವಾಗವಾಗ ಅರ್ಜಿ ಕಾಲ್ಫರ್ ಮಾಡ್ತಾನೆ ಇರುತ್ತೆ. ಸೊ ನಿಮಗೆ ಉಪಯೋಗ ಆಗುತ್ತೆ. ಅಭ್ಯರ್ಥಿಯ ಜಾಬ್ ಕಾರ್ಡ್ ಮತ್ತು ಅಭ್ಯರ್ಥಿಯ ಭಾವಚಿತ್ರ ಅಂದರೆ ಒಂದು ಫೋಟೋ, ಅಭ್ಯರ್ಥಿಯ ಬ್ಯಾಂಕ್ ಪಾಸ್ಬುಕ್, ಅಭ್ಯರ್ಥಿಯ ಆಧಾರ್ ಕಾರ್ಡ್, ಇಷ್ಟು ಡೀಟೇಲ್ನ ನೀವು ರೆಡಿ ಇಟ್ಕೊಬೇಕಾಗತ್ತೆ. ಓಕೆ, ಮತ್ತು ನಿಮಗೆ ನೆಕ್ಸ್ಟು ಮತ್ತು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ಹೇಳಿ ನಿಮಗೆ ಬೇಕಾಗುತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು 25/12/2024, ಅಂದರೆ ಇದೇ ತಿಂಗಳು 25ನೇ ತಾರೀಕು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಇನ್ನೊಂದು ಸಲ ಹೇಳ್ತೀನಿ ನಿಮಗೆ, ಅಭ್ಯರ್ಥಿಯ ಕಾರ್ಡು, ಅಭ್ಯರ್ಥಿಯ ಭಾವಚಿತ್ರ, ಅಭ್ಯರ್ಥಿಯ ಪಾಸ್ಬುಕ್ ಮತ್ತು ಅಭ್ಯರ್ಥಿಯ ಆಧಾರ್ ಕಾರ್ಡ್, ಇಷ್ಟು ಡೀಟೇಲ್ನ ನೀವು ತಗೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಇದರ ಕೊನೆಯ ದಿನಾಂಕ ಬಂದು 25/12/2024. ಇದು ಕರ್ನಾಟಕ ರಾಜ್ಯ ಸರ್ಕಾರ ಅಧಿಕೃತವಾಗಿ ಒಂದು ಹೊರಡಿಸಿರುವ ಒಂದು ಮಾಹಿತಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ಅರ್ಜಿಯನ್ನು ಹಾಕೋದ್ರ ಮೂಲಕ ನೀವು ಕೂಡ ಒಂದು ಸ್ವಂತ ವ್ಯಾಪಾರವನ್ನು ಸ್ಟಾರ್ಟ್ ಮಾಡಿ ಹಣದ ಸಹಾಯವನ್ನು ಪಡೆಯಿರಿ ಅಂತ ಹೇಳಿ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ರೀತಿಯಾದಂತಹ ವಿಡಿಯೋಗಳು ನಿಮಗೆ ನೆಕ್ಸ್ಟ್ ದಿನದಲ್ಲಿ ಬೇಕಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಧನ್ಯವಾದಗಳು.